Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟ್ ಊಟಕ್ಕೆದಂಟ್ ಸೊಪ್ಪು ಮತ್ತು ಬೇಳೆನ ಹಾಕಿ ಸೊಪ್ಪು ಸಾರನ್ನ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಒಳ್ಳೆ ರೈಸ್ಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಇರೋಂಥ ಸಿಂಪಲ್ಲಾಗಿ ಮತ್ತು ತುಂಬಾ ರುಚಿಯಾಗಿರೋಂಥ ದಂಟು ಸೊಪ್ಪಿನ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳಿ ಸೊ ಇವತ್ತಿನ ವ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನೇ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಸೊ ಇವತ್ತಿನ ದಂಟು ಸೊಪ್ಪಿನ ಬೇಳೆ ಸಾಂಬಾರು ಮಾಡೋದು ಯಾವ ರೀತಿ ಅಂತೇಳಿ ಸೊ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ದಂಟು ಸೊಪ್ಪು ನಾನು ಒಂದು ಕಟ್ಟಾಗುವಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಒಂದು ಎರಡರಿಂದ ಮೂರು ಸರಿ ನೀಟಾಗಿ ವಾಶ್ ಮಾಡಿ ಈ ರೀತಿ ಬಿಡಿಸಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಇನ್ನೊಂದು ಸರಿ ನೀರಲ್ಲಿ ಮುಳುಗಿಸಿದ್ದೀನಿ. ಸೊ ಇವಾಗ ಇನ್ನೊಂದು ಸರಿ ನೀಟಾಗಿ ಎದ್ದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಸೊಪ್ಪು ಸಾರು ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನೀವು ಒಟ್ಟಿಗೆ ಶೇರ್ ಮಾಡೋಣ. ಇವತ್ತು ನೈಟ್ ಊಟಕ್ಕೆ ನಾವು ಸೊಪ್ಪು ಸಾರನ್ನ ಮಾಡ್ಕೋತಾ ಇದ್ದೀನಿ. ನಾನು ಎರಡು ಲೋಟ ಅಷ್ಟು ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಮತ್ತು ಒಂದೇ ಒಂದು ಟೊಮೆಟೊ ಹಾಕಿದ್ದೀನಿ. ಆಮೇಲೆ ರುಬ್ಬೋದು ಕೂಡ ಸೇರಿಸ್ಕೋತೀನಿ. ನೋಡಿ, ಸೊಪ್ಪನ್ನ ಈ ರೀತಿಯಾಗಿ ಎತ್ತಿ ಎತ್ತಿ ತಗೊಳ್ಳಿ. ಅವಾಗ ಏನಾದರೂ ಮತ್ತೆ ಮಣ್ಣಿನ ಮಣ್ಣು ಥರ ಏನಾನ ಇದ್ದರೆ ಸೊ ಕೆಳಗಡೆ ಇದ್ದೋಗುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡಿಕೊಂಡು ನೀರೆಲ್ಲ ಈ ರೀತಿ ಜಾಡಿಸ್ಕೋಬೇಕು. ನೋಡಿ, ಕುಕ್ಕರ್ಗೆ ಸೇರಿಸ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳಿ, ಯಾಕಂದರೆ ಮಣ್ಣುಗಳು ತುಂಬಾ ಇರುತ್ತೆ ಸೊಪ್ಪಲ್ಲಿ. ನಾನು ಕರೆಕ್ಟಾಗಿ ಮೂರು ಸರಿ ವಾಶ್ ಮಾಡಿ ಇನ್ನೊಂದು ಸರಿ ನೀರಲ್ಲಿ ಈ ರೀತಿ ತೊಗೊಂಡಿದ್ದೀನಿ. ಸೊ ಈ ಮಿಕ್ಕಿರೋ ನೀರು ನೀವು ಪಾಟೆ ಏನಾನ ಇದ್ದರೆ ಗಿಡಕ್ಕೆ ಹಾಕೊಂಬಿಡಿ. ಈ ರೀತಿಯಾಗಿ ನೀಟಾಗಿ ಜಾಡಿಸಿ ತಗೋಬೇಕು. ಅವಾಗ ನಮಗೆ ಮಣ್ಣು ಏನಾನ ಇದ್ದರೆ ಕೆಳಗಡೆ ಹಾಗೆ ಇದ್ದೋಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ ಇವತ್ತು ಮಾಡ್ತಾ ಇರೋಂಥ ಸೊಪ್ಪು ಸಾರು. ಅದು ರುಬ್ಬಿ ಮಾಡ್ತಾ ಇದ್ದೀನಿ ನಾನು ಸೊಪ್ಪನ್ನ, ಅದಕ್ಕೋಸ್ಕರ ಹಾಗೇನೆ ಬಿಡಿಸ್ಕೊಂಡಿದ್ದೀನಿ. ಅದು ಎಳೆ ಎಳೆ ದಂಟೇನಿದೆ ಅದನ್ನು ಕೂಡ ಸೇರಿಸಿದ್ದೀನಿ. ಸೊಪ್ಪು ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಮ ಈ ಸೊಪ್ಪಲ್ಲಿ ದಂಟು ಸೊಪ್ಪಲ್ಲಿ ಒಂದು ಸ್ವಲ್ಪ ಮಣ್ಣು ಜಾಸ್ತಿನೇ ಇತ್ತು, ಹಾಗಾಗಿ ನಾನು ಎಲ್ಲ ನೀಟಾಗಿ ವಾಶ್ ಮಾಡಿ ಕುಕ್ಕರ್ ಸೇರಿಸಿದ್ದೀನಿ. ಇನ್ನೇನು ಲಾಸ್ಟಲ್ಲಿ ದಂಟುಗಳೇನಿತ್ತು ಅದನ್ನು ಈ ರೀತಿಯಾಗಿ ಒಂದೊಂದೇ ಎತ್ಕೊಂಡು ಹಾಕ್ತಾಯಿದ್ದೀನಿ. ಇನ್ನು ಪೂರ್ತಿಯಾಗಿ ಹಾಗೆ ಎತ್ತೋದ್ರೆ ಮತ್ತೆ ಮಣ್ಣು ಬರುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನು ಇಷ್ಟು ಮಣ್ಣಿದೆ ಕೆಳಗಡೆ, ಈ ರೀತಿಯಾಗಿ ವಾಶ್ ಮಾಡಿಕೊಂಡ್ರೆ ಮತ್ತೆ ನಾನು ಮಣ್ಣಿದ್ರೆ ನೋಡಿ ಕೆಳಗಡೆ ಇದೋಗುತ್ತೆ, ಮತ್ತೆ ಎಷ್ಟು ನೀರು ಗಲೀಜಾಯಿತು ಅಂತ ಹೇಳಿ. ಹಾಗಾಗಿ ನಾನು ನಾಲ್ಕು ಸರಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಐ ಆರು ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿರೋದು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ತೊಗರಿಬೇಳೆ ಹೆಸರುಬೇಳೆ ಎರಡು ಸೇರಿ ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ನೀವು ನೋಡಿಕೊಂಡು ಎಷ್ಟು ಮಾಡ್ತೀರಾ ಸಾಂಬಾರು ನೋಡ್ಕೊಂಡು ಬೇಳೆ ಹಾಕ್ಕೊಳ್ಳಿ. ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ಕೂಡ ಇಟ್ಟಿದ್ದೀನಿ. ಹಾಗೆ ಅನ್ನ ಆಗುವಷ್ಟರಲ್ಲಿ ಈ ಕಡೆ ಸೊಪ್ಪು ಸಾರು ಮಾಡ್ಕೊಂಬಿಡೋಣ ಅಂತೇಳಿ. ನೋಡಿ, ಸೊಪ್ಪು ಕೂಡ ಸಾರಿ ಬೇಳೆ ಕೂಡ ವಾಶ್ ಮಾಡಿ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಅರಶಿನ ಪುಡಿನ ಹಾಕಿ ಕರೆಕ್ಟಾಗಿ ಎರಡರಿಂದ ಮೂರು ವಿಜಿಲ್ ಹಾಕಿಸ್ಕೊಂಡು ಆದಮೇಲೆ ನಾನು ಇದನ್ನು ರುಬ್ಬಿ ಸಾಂಬಾರು ಒಗ್ಗರಣೆ ಮಾಡ್ತೀನಿ. ಸೊ ಇದು ವಿಜಿಲ್ ಹಾಕುವಷ್ಟರಲ್ಲಿ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ ಹಾಕಿದ್ದೀನಿ.
ಕುಕ್ಕರ್ ಇಟ್ಟಿದ್ದೀನಿ. ಕರೆಕ್ಟಾಗಿ ಮೂರು ವಿಜಿಲ್ ಆದಮೇಲೆ ನಾನು ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಆಮೇಲೆ ಅಷ್ಟರಲ್ಲಿ ನಾನು ಒಂದು ಮಸಾಲೆನ ರೆಡಿ ಮಾಡ್ಕೊತೀನಿ. ಸೊ ಆ ಮಸಾಲೆನ ಹಾಕಿ ಮಾಡೋದ್ರಿಂದ ಸೊಪ್ಪು ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಬನ್ನಿ, ಸೊಪ್ಪು ಸಾರಿಗೆ ನಾನು ಮಸಾಲೆನ ರುಬ್ಕೊಂಡು ಬಂದುಬಿಡೋಣ. ನಾನು ಮಸಾಲ ಬಂದಿಲ್ಲಿ ಎರಡು ಚಿಕ್ಕ ಚಿಕ್ಕ ಟೊಮ್ಯಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ ರುಬ್ಬೋದಕ್ಕಂತ ಹೇಳಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ ಪುಡಿ, ಇಷ್ಟೇ ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟೇ. ಇಷ್ಟು ಫಸ್ಟು ರುಬ್ಕೊಂಬಂದ್ಬಿಡೋಣ. ಇದನ್ನು ಫಸ್ಟು ರುಬ್ಕೊಂಡ್ಬಿಡ್ತೀನಿ. ಮಸಾಲೆನ ನೀರು ಹಾಕ್ದಿರ ಇದೇ ರೀತಿಯಾಗಿ ಒಂದೇ ಒಂದು ಟೊಮೆಟೊ ಹಾಕಿ ಈ ರೀತಿಯಾಗಿ ತರ್ತರಿಯಾಗಿ ರುಬ್ಬಿ ನಾನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಇಷ್ಟು ಮಾತ್ರ ರುಬ್ಕೊಂಡ್ರೆ ಸಾಕಾಗತ್ತೆ ಸೊಪ್ಪು ಸಾರಿಗೆ, ಜಾಸ್ತಿ ನುಣ್ಣಗೇನು ಮಾಡ್ಕೊಳ್ಳೋದು ಬೇಡ. ಇನ್ನು ಕುಕ್ಕರ್ ಕೂಡ ಮೂರು ವಿಜಿಲ್ ಹಾಕಿ ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿರತ್ತೆ. ನಾನು ಸೊಪ್ಪು, ಮೆಣಸಿನ್ಕಾಯಿ, ಒಂದು ಟೊಮೆಟೊ ಏನು ಹಾಕಿದ್ನೋ ಅದನ್ನೆಲ್ಲನೂ ಇವಾಗ ಒಂದು ಬೌಲಲ್ಲಿ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ಆರದ್ಮೇಲೆ ನಾನು ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಇದೇ ನೀರಿಗೆ ಸೇರಿಸ್ಕೊಂಡು ಆಮೇಲೆ ಒಗ್ಗರಣೆನ ಮಾಡ್ಕೋತೀನಿ. ಸೊ ಬನ್ನಿ, ಎಲ್ಲ ಸೊಪ್ಪನ್ನು ಫಸ್ಟು ಸಪ್ರೇಟ್ ಮಾಡ್ಕೊಂಬಿಡೋಣ. ನೀರು ಸಪ್ರೇಟ್ ಮಾಡಿದ್ದೀನಿ, ಹಾಗೆ ಸೊಪ್ಪು ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋತೀನಿ. ರುಬ್ಬಿ ಇದಕ್ಕೆ ಸೇರಿಸ್ಕೋತೀನಿ. ನೋಡಿ, ಒಂಚೂರು ಸೊಪ್ಪಿಲ್ಲ, ಎಲ್ಲನೂ ತೆಗೆದು ಇವಾಗ ರುಬ್ಬೋದಕ್ಕಂತೇಳಿ ಹಾಕಿದ್ದೀನಿ. ಮಸಾಲೆ ಎಲ್ಲ ರುಬ್ಬಿ ಪಾತ್ರೆಗೆ ತೆಗೆದಿದ್ದಾಯಿತು. ಇವಾಗ ಸೊಪ್ಪು ಕೂಡ ಒಂದು ಸ್ವಲ್ಪ ಬಿಸಿ ಕಡಿಮೆ ಆಗಿತ್ತು, ಅಂದರೆ ಬಿಸಿನೇ ಇತ್ತು, ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪನೇ ಸೊಪ್ಪು ಹಾಕಿ ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೊಂಡು ಅದೇ ಮಸಾಲ ಪಾತ್ರೆಗೇ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಬಿಸಿ ಇರುತ್ತೆ, ರುಬ್ಬೇಕಂದ್ರೆ ತುಂಬಾ ಹುಷಾರಾಗಿ ರುಬ್ಕೊಳ್ಬೇಕು. ನಾನೆಲ್ಲ ರುಬ್ಕೊಂಡು ಅದೇ ಮಿಕ್ಸಿ ಜಾರ್ನ ತೊಳೆದು, ಅಂದರೆ ಜಾಸ್ತಿ ಎಕ್ಸ್ಟ್ರಾ ನೀರೇನು ಯೂಸ್ ಮಾಡ್ತಾ ಇಲ್ಲ. ನಾನು ಸೊಪ್ಪು ಬೇಯಿಸ್ಕೊಬೇಕಂದ್ರೆ ಎರಡು ಎರಡೂವರೆ ಲೋಟ ಆಗುವಷ್ಟು ನೀರು ಹಾಕಿಬಿಟ್ಟಿದ್ದೆ. ಹಾಗಾಗಿ ಅದೇ ನೀರು ತಗೊಂಡು ಇವಾಗ ಮಿಕ್ಸಿ ಜಾರೆಲ್ಲ ತೊಳೆದು ಆ ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ನೀರು ಹಾಕಿದ್ರೆ ತುಂಬ ನೀರು ನೀರು ಆಗ್ಬಿಡುತ್ತೆ ಸಾಂಬಾರು. ಇಷ್ಟು ಮಾತ್ರ ನೀರು ಹಾಕಿದ್ರೆ ಸಾಕಾಗತ್ತೆ. ಇವಾಗೆಲ್ಲಾನು ಸೊಪ್ಪು ಮತ್ತು ನೀರೇನಿದೆ ಎಲ್ಲನೂ ಒಂದು ಹತ್ರ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಕಲಸಿ ಇಟ್ಬಿಡೋಣ. ಮತ್ತು ಇವಾಗ ಇದೇ ಕುಕ್ಕರಲ್ಲಿ ನಾನು ಎರಡು ದಿವಸಕ್ಕಾಗೋ ರೀತಿಯಲ್ಲಿ ಒಗ್ಗರಣೆನ ಮಾಡ್ತಾ ಇದ್ದೀನಿ. ಅಂದರೆ ಒಗ್ಗರಣೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಸಾಸಿವೆ ಚಟ್ಪಟ ಅಂತ ಸಿಡಿದ್ಮೇಲೆ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಸ ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸಾಂಬಾರು ಪುಡಿನ ಹಾಕಿದ್ದೀನಿ. ಸಾಂಬಾರು ಪುಡಿ ಹಾಕಿ ಇನ್ನೇನು ರುಬ್ಬಿ ನಾವು ಸೊಪ್ಪನ್ನ ಇಟ್ಟಿದ್ದೀವೋ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಇವಾಗ ಒಂದು ಸ್ಪೂನ್ ಆಗುವಷ್ಟು ಹಾಕಿ ಫಸ್ಟು ತಿರುಗಿಸ್ಕೊಂಡು ಆಮೇಲೆ ಇರೋವಂಥ ಸೊಪ್ಪಿನ ನೀರು ಎಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ಸೊಪ್ಪಿನ ಸಾರೇನು ಜಾಸ್ತಿ ಕುದಿಸ್ಕೊಳ್ಳೋದೇನು ಬೇಕಾಗಲ್ಲ. ಎಲ್ಲ ಸೊಪ್ಪಿನ ಸಾಂಬಾರು ಅಂದರೆ ಸೊಪ್ಪೆಲ್ಲನೂ ಈ ರೀತಿಯಾಗಿ ಸೇರಿಸ್ಕೊಂಡಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಯಾಕಂದರೆ ಅವಾಗೇ ನಾನು ಅರಶಿನ ಪುಡಿ ಎಲ್ಲನೂ ಹಾಕಿರೋದ್ರಿಂದ ಸಾಂಬಾರು ಪುಡಿನೂ ಇವಾಗ ಹಾಕಿದ್ದೀನಿ. ಇವಾಗ ಲಾಸ್ಟಲ್ಲಿ ಉಪ್ಪು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನಾನು ಎರಡು ದಿವ್ಸಕ್ಕಾಗೋ ರೀತಿ ಈ ರೀತಿ ಸಾಂಬಾರನ್ನ ಮಾಡಿದ್ದೀನಿ. ನೀವು ಬೇಕಾದರೆ ಒಂದೇ ದಿವ್ಸಕ್ಕಂದರೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು. ಇನ್ನು ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ನನಗೆ ಎರಡು ದಿವ್ಸಕ್ಕೆ ಕರೆಕ್ಟಾಗಿ ಆಗುತ್ತೆ. ಅಂದರೆ ಇವತ್ತು ನೈಟ್ಗೆ ಮತ್ತು ನಾಳೆ ಇಡೀ ದಿವ್ಸಕ್ಕಾಗೋ ರೀತಿಯಲ್ಲಿ ಸಾಂಬಾರನ್ನ ಮಾಡಿದ್ದೀನಿ. ನೀವು ಇನ್ನೂ ಗಟ್ಟಿ ಮಾಡಿಕೊಂಡ್ರೆ ಮುದ್ದೆಗೆ ಇನ್ನೂ ಚೆನ್ನಾಗಿರತ್ತೆ. ನಾನು ಅನ್ನಕ್ಕಂತ ಹೇಳ್ಬಿಟ್ಟು ಈ ರೀತಿ ತೆಳಗು ಮಾಡಿದ್ದೀನಿ. ಮತ್ತು ನಾನು ಸಬ್ಬಕ್ಕಿ ಹಪ್ಪಳ ಕೂಡ ನನ್ನ ಹಿಂದೆ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರು ನೋಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಬಕ್ಕಿ ಹಪ್ಪಳ ಮಾಡೋದು ತುಂಬಾ ಸಿಂಪಲಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ಸುಮಾರು ಒಂದು ವರ್ಷ ಗಂಟ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ನಾನು ಮಾಡಿ ನಾನು ಆರು ಏಳು ತಿಂಗಳಾಗ್ತಾ ಬಂತು, ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಇವತ್ತು ಬೇಳೆ ಸಾಂಬಾರಿಗೆ ಸೊಪ್ಪು.
ಈ ರೀತಿ ನಾವು ಬೇಳೆ ಸಾಂಬಾರೋ ಇಲ್ಲ ರಸಮೋ ಮಾಡಿದಾಗ ನಾವು ಈ ರೀತಿ ಮನೆಯಲ್ಲೇ ಮಾಡಿರೋಂಥ ಹಪ್ಪಳ ಕರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಆದಷ್ಟು ಅಂಗಡಿಯಲ್ಲಿ ಎಷ್ಟೇ ಕೆಲಸ ಇದ್ರೂ ಸಂಜೆ ಬಂದು ಈ ರೀತಿಯಾಗಿ ತಿಂಡಿಗಳನ್ನ ಮಾಡಿ ಇಟ್ಟಿರ್ತೀನಿ. ಈ ಥರ ಬೇಳೆ ಸಾಂಬಾರೋ ಇಲ್ಲ ರಸಮೋ ಮಾಡಿದಾಗ ಈ ರೀತಿ ಕರೆದ್ಬಿಟ್ಟು ಎಲ್ಲರಿಗೂ ಸರ್ವ್ ಮಾಡ್ತೀನಿ. ಸೊ ನನಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಮ ಆಚೆಗಡೆ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ. ನೋಡಿ, ಸೊಪ್ಪು ಸಾರು ಮತ್ತು ಹಪ್ಪಳ ಕರೆದಿಟ್ಟಿದ್ದೀನಿ. ಸೊಪ್ಪು ಸಾರು ಕೂಡ ರೆಡಿ ಆಯಿತು. ನೀವು ಬೇರೆ ಬೇರೆ ಸೊಪ್ಪು ಹಾಕಿ ಕೂಡ ನೀವು ಸೊಪ್ಪು ಸಾರನ್ನ ಮಾಡ್ಕೋಬೋದು. ನಾನು ಬರೀ ದಂಟು ಸೊಪ್ಪು ಹಾಕಿ ಸಾಂಬಾರು ಮಾಡೋದನ್ನು ತೋರಿಸಿದ್ದೀನಿ. ಇವಾಗ ರೈಸು ಮತ್ತು ಉಪ್ಪಿನಕಾಯಿ, ಮೊಸರು, ಹಪ್ಪಳ, ಸೊ ಇಷ್ಟನ್ನು ಸರ್ವ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ. ಇವತ್ತಿನ ಸಿಂಪಲ್ ಊಟ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಸೊ ಇವತ್ತಿನ ಈ ಸೊಪ್ಪು ಸಾರು ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿನ ತಗೊಂಡು ಮತ್ತೆ ನಾಳೆ ಬರ್ತೀನಿ ಫ್ರೆಂಡ್ಸ್. ಬಾಯ್.